ನಮಸ್ಕಾರ ಗೇಮರ್ಸ್, ಇವತ್ತ ಮತ್ ನಾವು ಆಡಕತ್ತೀವಿ solo versus squad rank match ready. ನೋಡೋಣ ಏನಾಕತ್ತಂತೇಳಿ. Without time waste, let's begin the game. Guys, ಇಲ್ಲೊಬ್ಬ ಬೌಗ ಎಮ್ಮಿ ಖಂಡಿತ ನನಗ ಆ ಎಮ್ಮಿಗೆ ಮುಕ್ಕಳು ಹಿರಿಯಂಗ್ ಡ್ಯಾಮೇಜ್ ಕೊಟ್ಟನ್ರಿ. ಬಟ್ ಎಲ್ಲಿ ಓಡೋದ ಏನು ಒಂದು ಅರ್ಥ ಆಗತ್ತಿಲ್ರಿ. ಅಲ್ಲಿ ಮಾತ್ರ ಅವ್ನು ಡ್ಯಾಮೇಜ್ ಕುಂಡ್ರಾಕತ್ತಿಲ್ಲ. ಮತ್ತೆ ಇಲ್ಲಿ ಫೈರಿಂಗ್ ಆಗತ್ತಿ. ಇಲ್ಲಿ ಓಡುಂಟ ನೋಡ್ದು ಬೌಗ ಟಬ್ಬು ಟೈಗರ್ ಏನ್ ಮುಕ್ಕಳ್ಯಾಗ ಮೂವತ್ತು ಇಸ್ಕಿ ಮಾಕ ಯಾವಪ್ಪ ಅವ ಇಷ್ಟು ಮುಕ್ಕಳ್ಯಾಗ ತಿಂಡ್ರ ಅವ ನಂದ ಕಿಲ್ ಚೂರಿ ಮಾಡ್ತೀಯ? ಇವ್ರಿಗೆ ತಿಂಡಿ ಇರೋದು ನೋಡಪ್ಪ ಕಿಲ್ ಚೂರಿ ಮಾಡ್ಯಾರಿಗೆ. ಬಾ, ಎಷ್ಟ್ರ ತಿಂಡಿ ಇದ್ದಿತ್ತು ನಿನಗ ಪತ್ರ ಹಡ್ಸಿಗಂಡ. ಅಲ್ಲೂ ನಾ ಮೊದ್ಲು ಸೋಲೋ ವರ್ಸಸ್ ಸ್ಕ್ವಾಡ್ ಆಡತ್ತೀನಿ, ಅದ್ರಾಗ ನೀ ಕಿಲ್ ಚೋರಿ ಮಾಡ್ರ ಹೆಂಗಂತ. ತಿಂಡಿದ್ರ ಸ್ವಂತ ಕಿಲ್ ಹೊಡಿ ನೋಡೋಣ. ಬರ್ರಿ ಗೈಸ್, ನಮ್ಮ ಹೆಸರಿನ ಜಂಡ ಇವನ್ ಮುಖ ತುರುಗಿ ಬಂದೀವಿ. ನನ್ನ ಹೆಸರು ನೆನಪಿಡ್ತವ. ನನ್ನ ಕಿಲ್ ಚೋರಿ ಮಾಡ್ಬೇಕಂದ್ರ ಕನಸು ಮನಸ್ಸಿನಾಗ ಅನ್ಕೋಬಾರ್ದು ನೀವು. ಬರ್ರಿ ಗೈಸ್, ಇವ್ರು ಟೀಮೇಟ್ ಇಂದ ಹೊರದ ಬಿಡೋಣ. ಗೈಸ್, ಖರೆ ಹೇಳ್ಬೇಕಂದ್ರೆ ಇವ್ರು ಟೀಮೇಟ್ ಎಲ್ಲಿ ಸಿಗತ್ತಿರ್ಕೆಲ್ಲ, ಅದಕ್ಕೆ ಹಿಟ್ ಲಿಸ್ಟ್ ಹಾಕೇನಿ. ಇಲ್ಲಿ ನೋಡು, ಅಲ್ಲೂ ಇದೇ ಪೂರ್ತಿ ಮಾಸ್ ಎಲೆಕ್ಟ್ರಿಕ್ ಅಡ್ಡಾಡ ಬನ್ನಿ, ಯಾವ ಸಿಗ್ಲಿಲ್ಲ. ಈಗ ನೋಡ್ರಿ ಇಲ್ಲಿ ಹಿಟ್ ಲಿಸ್ಟ್ ಮತ್ತ ಬಾರೋ ಅಯ್ಯೋಲೋ ಬಾರೋ ಬೇರ್ಕಿ ಎಲ್ಲೋಕಿ ಎಲ್ಲೋಕಿ ಇಸ್ಕಿ ಮಾಕ ನೂರ ಎಂಬತ್ತಾರು ಹೆಡ್ ಬಿದ್ದತ್ತಮ್ಮ. ನೀ ಬೇಕಾದ್ರೆ ನಡ್ಕೋ, ಹ್ಯಾಕರ್ ನಾವು ಟೀಮ್ ವೈಪೌಟ್ ಮಾಡ್ಬಿಡ್ತೀವಿ. ಗೈಸ್, ಇವ್ನ ಟೀಮೇಟ್ ಏನ್ ಬೇರೆದವ್ನ ಟೀಮೇಟ್ ನನಗೆ ಗೊತ್ತಿಲ್ಲ, ಬಟ್ ವೈಪೌಟ್ ಮಾಡಿವಿ. ಇಲ್ಲಿ ಎರಡು ಕಿಲ್ಲ ಆಗ್ಯಾವ. ಪೂರ್ತಿ ಮಾಸ್ ಎಲೆಕ್ಟ್ರಿಕ್ನಾಗ ಹರಿದು ಹನ್ನೆರಡು ಮಾಡೀವಿ. ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ.
A few moments later.
Guys, ಅಲ್ಲಿಂದ ಸೀದಾ ಇಲ್ಲಿ ಫ್ಯಾಕ್ಟ್ರಿ ಕಡೆ ಬಂದಿವಿ. ಫ್ಯಾಕ್ಟ್ರಿ ಕಡೆ ಆಲ್ರೆಡಿ ಫೈಟ್ ನಡೀತಿತ್ತ. ನಾ ಬರೋಳಗೆ ಎಲ್ಲ ಮುಗ್ದಾಡೈತೆ ಅಂತ ಅನ್ಕೊಂಡಿದ್ನಿ. ಇಲ್ಲಿ ನೋಡು, ತುಕೋ ತುಕೋ ಇಸ್ಕಿ ಮಾಕ
ಹ್ಯಾಕರ್ ಹ್ಯಾಕರ್.
ಅವನವನು ಏನ್ ಬಿತ್ತು ಇವ್ರಿಗೆ. ಯಾಡ್ ಕಿಲ್ರಿ ಬಂದಿದ್ದ ಹಿಂಗ್ ಇರ್ಸಿನಿ ಸುಮ್ನೆ ಪಟ್ ಪುಟ್ ಪಟ್ ಪುಟ್. ನಾ ಹೋಗಿ ಅಲ್ಲಿ ಹೊಡಿ ಒಳಗೆ ಅಂದ್ರೆ ಅವ್ರು ರಿವಾಯ್ ಕೊಟ್ಟ ಬಿಟ್ಟಾರ ಗೈಸ್. ಇವ್ರು ನೋಡ್ರ ಪಾಲ್ಕೊಂಡ್ ಹಾಕೊಂಡ್ ಬಂದಾರ. ಇವ್ರಿಗೆ ಮ್ಯಾಗ ಅಂತೂ ಕಡಕ್ ಬೋದಿಲ್ಲ, ತಳಕ್ ಬಂದ್ ಮ್ಯಾಗ ತೊಗೊಂಬರ್ರಿ ಇವ್ರ ಲಿಸ್ಟಿಗೆ. ಆ ಬೌಗ ಸೊಳೆಗಂಡ್ ಎಲ್ಲಿ ಹೋದು ಏನು ಗೈಸ್, ಈ ಕಡೆನೇ ಬಂದಂಗ ಆತ್ ನೋಡ್ದ. ಇಲ್ಲಿ ವೆಂಡಿಂಗ್ ಮಷಿನ್ ರಿವಾ ಕೊಡಾಕ್ ಹೊಂಟಾನ. ಎಷ್ಟು ಮಂದಿ ಸತ್ತಾರೋ ನಿನ್ನ ಅವ್ನ ಬೌಗ ನಿಮ್ಮ ಅವನು ಓಡಿಕೆ ಚಿಪ್ಪಾಡಿ. ನಾನು ಫ್ಯಾಕ್ಟ್ರಿಯಿಂದ ಇಲ್ಲಿ ಮಟ್ಟ ಓಡಿ ಬಂದನಿ, ನೀ ಮತ್ತ ನನ್ನಿಂದ ತಪ್ಸೋ ನೋಡ್ಕಿ. ಆಕಾಶ ಆಕಾಶವಾಗಿ ಮ್ಯಾಗ ಹೋಗ್ಬಿಡು. ಅಯ್ಯೋ ನಾವು ಅಷ್ಟು ಜಲ್ದಿ ಮತ್ತೊಬ್ಬ ರಿವಾ ಕೊಟ್ರಿ ನೀವು. ಬರ್ರಿ ಓ ಫ್ಯಾಕ್ಟ್ರಿ ಐತನ್ ಬರ್ರಿ, ಇಲ್ಲಿ ಫ್ಯಾಕ್ಟ್ರಿಯಾಗ ಲಿಸ್ಟ್ ತೊಗೊಂಬರ್ರಿ ಅವ್ನು. ಗೈಸ್, ನಾನು ಎರಡು ಕಣ್ಣೆ ನೋಡೇನ್ರಿ. ಆ ಬಡ್ಡಿ ಮಗ ಇಲ್ಲಿ ಫ್ಯಾಕ್ಟ್ರಿಯಾಗ ಬಂದಿದ್ದವ ಎಲ್ಲಿ ಓಡ್ ಹೋದ ಅಂತ ಅರ್ಥ ಆಗತ್ತಿಲ್ಲಲ್ಲ. ಇಲ್ಲಿ ಅದಾನು ಚಿಪ್ಪಾಡ್ ಸೊಳೆಗಂಡ ಸಾಯ್ ನಿನ್ನ ಅವ್ನು ಅಲ್ಲೂ ಇಲ್ಲಿ ಮಟ್ಟ ಎಲ್ಲೆಲ್ಲಿ ತಪ್ಪಿಸ್ಕೊಂತ ಓಡಾಡಿ. ಅಯ್ಯೋ ನಾವು ನೀವೆಲ್ಲಿಂದ ಬಂದು ಜಾದೂಗರ್ ಹೆಂಗ್ ಓಡೋಕ ನೋಡ್ದು. ಅವ್ನು ಅವ್ನು ಹರಿದ್ ಹನ್ನೆರಡು ಹತ್ನ ಓಡೋಗ್ತ ಮಾನಿ. ನಾ ಮೊದ್ಲೇ ಕಿಲ್ ತಕೊಂತಾರ್ರಿ, ಯಾಕಂದ್ರ ಎಷ್ಟು ಜಲ್ದಿ ರಿವ್ಯೂ ಕೊಡ ಅಂತ ಹೇಳ್ರಿ ಇವ್ರ ಸ್ಕ್ವಾಡ್. ಇವ್ರ ಸ್ಕ್ವಾಡ್ ಮುಗಿಸ್ತಾನ್ರಿ ಗೈಸ್. ಇವ್ರ ಸ್ಕ್ವಾಡ್ ಹಂಗ ಹಂಗ ಹಿಂಗ ಬಿಡುದಿಲ್ರಿ ಇವ್ರನ್ನ. ಅವ್ ಪಕ್ಕ ಆ ಕಡೆಯಿಂದ ಕಾಯಿನ್ ಕ್ಲಿಕ್ ಮಾಡಿ ಈ ಕಡೆಯಿಂದ ಬರ್ತಾರ್ರಿ ಅವ್ನು, ನನಗೆ ಗೊತ್ತೈತಿ. ನಾ ಈ ಕಡೆಯಿಂದ ಹೋಗ್ಬಿಡ್ತಾರ್ರಿ ಫಸ್ಟಿಗೆಲ್ಲ ಯೋಚನೆ. ಹಿಂದ್ ಬಂದ ಬಿಟ್ಟು ಅವ್ನು ಸೊಳೆ ಮಗ. ಯಪ್ಪ, ಹಿಂದ್ ನಾವು ಬಂದಿಲ್ಲ, ಬೇರೆ ಸ್ಕ್ವಾಡ್ ಬಂತಿದ. ಸ್ಕ್ವಾಡ್ ಎಲ್ಲ ಇಬ್ರು ಅದಾರ. ಅಯ್ಯೋ, ನೂರ ನಲ್ವತ್ತಾರ ದಡ್ ಬತ್ತಿ ಇವಂಗ ಇವಂಗು ಮಕ್ಕಳು ಹಿರಿಯ ಡ್ಯಾಮೇಜ್. ಯಪ್ಪ, ನನ್ನ ಕಡೆ ಈಗ ಟೈಮ್ ಇಲ್ರಿ ಗೈಸ್. ಯಾಕಂದ್ರೆ ವಿ ಬ್ಯಾಗ್ ನೋಡ್ರಿ ಅಲ್ಲಿ ಆ ಕಡೆ ವೆಂಡಿಂಗ್ ಮಷಿನ್ ಸೈಡ್ ಇಬ್ರು ಅದಾರ, ಈ ಕಡೆಯಿಂದ ಇಬ್ರು ಇಬ್ರು ಅದಾರ. ಭಾಳ ಸಮಾಧಾನದಿಂದ ಆಡ್ಬೇಕ್ರಿ ಇಂಥ ಸಿಚುವೇಶನ್ದಾಗ ನಾ ಇನ್ನು.
A few inches later.
ಗೈಸ್, ಎಷ್ಟೊತ್ತಾದ್ರಿಪ್ಪ ಇಲ್ಲಿ ನಿಂತ್ಕೊಂಡು ಯಾವ ಬರಾಕ ಹೋಗ್ಲಿ ಅಂತಾರೋ. ಬರ್ರಿ ಬರ್ರಿ, ಬಾ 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 ಅಂತ ಬಂದ. ನನ್ನ ಮಾತು ಕೇಳ್ತೀರಿ ನೋಡು ನೀವು. ಶಾನೇದಿ ನಡಿ ನೀನ್, ಅವ್ನ್ ಸೋನಿಯಾ ನೀನು ಬಾ, ನೀನು ಬಾ, ನಡಿ ಮನಿ ಕೆಡ್ಸೆ ಕೆಸ್ ಬಾಯ. ಇನ್ನಿಬ್ಬರದಾರಿ ಗೈಸ್. ಇವು ಈ ಕಡೆ ಅವ್ನ್ ಸೋನಿಯಾ ಅದಾವ ಡೌನ್ ಆದಲ್ಲ ಗೊತ್ತಿಲ್ಲ, ಮೊದ್ಲೇ ಕಿಕ್ಕಿಲ್ ತಕೊಂತಾನ್ರಿ ಗೈಸ್. ಬಿಡು, ಈ ಕಡೆಯಿಂದನೂ ಇಬ್ಬರದಾರ. ಇನ್ನಾದ್ ಮಾರ್ಕ್ ತೋರ್ಸಾತಲ್ಲಿ ಅವನು ಡೌನ್ ಅದಾನೋ ಏನ್ ಕಿಲ್ ಸಿಕ್ತು ಏನು ಏನು ಒಂದು ಅರ್ಥ ಆಗತ್ತೆ ಇಲ್ಲ ಲೂ ಮಾರಾಯ ನನಗ. ಹಾ ಹಾ ಬಿಡ್ ಮಾರ, ಕಿಲ್ ಸಿಕ್ತ್ರಿ ಗೈಸ್ ಅಂತೂ ಇಂತೂ. ಇನ್ನು ಈ ಬರ್ದಾರಿ ಗೈಸ್, ಬಿ ಬೇಕ್ ಅನ್ನಕತ್ತಾರ. ಇವ್ರದ್ದು ಚಟ ಹರಿತೇನ್ರಿ, ಹಂಗ ಹಿಂಗ ಬಿಡುದಿಲ್ಲ. ಎಲ್ಲಿ ಫ್ಯಾಕ್ಟ್ರಿ ಮ್ಯಾಗ ಕುಂತಾರೋ ಏನೋ ಅವರು, ನನಗಂತೂ ಗೊತ್ತಾಗ್ತತಿಲ್ಲ ಗೈಸ್. ಈಗ ಶೈ ನನ್ ಮಗ ಯಾವ ಫೈರಿಂಗ್ ಮಾಡಿದ, ಓ ಲೋ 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 ಬಿರ್ಕಿ ಫೈರಿಂಗ್ ಕೊಟ್ಟು ಎಷ್ಟ್ ಚಂದ ನಿಂತಾನ ನೋಡು, ಬೆತ್ರೋ ನೆತ್ತಿಗೆ ಕಡತ್. ಅದು ಆ ಕಡೆ ಫೈರಿಂಗ್ ಕೊಟ್ಟು ಈ ಕಡೆ ನಿಂತ್ರ ಬಿಟ್ಟೇವನ ಡೆಂಗ್ ಹೋಗ್ಬಿಡ್ತೇವೆ. ಪೂರ್ತಿ ಕ್ಲಿಯರ್ ಅದ. ಇಲ್ಲಿ ಒಂಬತ್ತು ಕಿಲ್ರಿ. ನೋಡ್ತಾ ನೋಡ್ತಾ ಇಲ್ಲೊಂದ್ ಬರ ಬರ ಒಂದೇ ಲ್ಯಾಂಡ್ ಮೈನ್ ಇಟ್ಬಿಡೋಣ. ಇವ್ರದ ಒಂದೈತಿ, ಎಲ್ಲಿ ಎರಡ್ ಮೂರು ಹುಡುಕ್ತಿ. ಇನ್ನು ಲಾಸ್ಟಿಗೆ ಶಡೆ ನನ್ ಮಗ ಉಳ್ದನ್ರಿ ಗೈಸ್. ಲಾಸ್ಟ್ ಗಾಂಡು ನನ್ ಮಗ. ಇವ್ ಎಮ್ಮಿ ಬೌಗ ಬಂತು ಯಪ್ಪ, ನೀನ್ ಅವ್ನ್ ಬೌಗ ಎಷ್ಟು ಬರೀ ಹೊಡ್ಸ್ಕೊಂತೀವೋ ಟಬ್ಬು ಟೈಗರ್ ನಿನ್ ಮುಕ್ಕಳ್ಯಾಗ ಐವತ್ತು ಅರವತ್ತು ಎಪ್ಪತ್ತು ವಾಯರ್. ಗೈಸ್, ಇದೇಗರ ಜಸ್ಟ್ ನನ್ನ ಮುಂದೆ ಪೂರ್ತಿ ಸ್ಕ್ವಾಡ್ ಅರ್ಸನಲ್ ಲೂಟ್ ಮಾಡ್ಕೊಂಡು ಹೋಗೈತ್ರಿ. ಅದ್ರಾಗ ಯಾವ ನನಗ ಹಂಟ್ ಹಾಕೇನ್ರಿ ಗೈಸ್. ಆ ಹಂಟ್ನ ಅವಂಗ ಮತ್ತೆ ಪ- ಪೂರ್ತಿ ಸ್ಕ್ವಾಡಿಗೆ ಹೊಡೆದಾಟಕಂತ ಅಂತೇಳಿ ನಾನು ಸುಮ್ಮನೆ ಸೈಲೆಂಟ್ ಆಗಿ ವೇಟ್ ಮಾಡತ್ತನ್ರಿ ಗೈಸ್. ಇಲ್ಲಿ ನೋಡಿ, ಅಲ್ಲೋಲಲ್ಲ ಬಿರ್ಕಿ ಲೇಟಾಗಿ ಲೇಟೆಸ್ಟ್ ಆಗಿ ಲೂಟ್ ಮಾಡ್ಕೊಂಡು ಹೊಂಟ ನೋಡ್ರಿ ಬಡ್ಡಿ ಮಗ. ಅದಕ್ಕೆ ಅವ್ನ ಟೀಮ್ನ್ಯಾಗ ಫಸ್ಟಿಗೆ ಅವನ ಲೇಟ್ ಆಗೆಲ್ಲ ಫಸ್ಟಿಗೆ ಅವನ ಸ್ವಾಹ ಅನಿಸ್ಬಿಟ್ನಿ. ಇಲ್ಲಿ ನೋಡ್ತಾ ನೋಡ್ತಾ ಹನ್ನೊಂದು ಕಿಲ್ಲ. ಅವ್ರ ಫೈಟ್ ಹಾಕೊಂಡ್ ಕಾಣೋದಿಲ್ರಿ ಗೈಸ್. ಮೊದ್ಲೇ ಕಿಲ್ಲಿಂದ ಗಾಡಿ ತಗೊಂಡ ಸೇಫ್ ಝೋನ್ ಕಡೆ ಹೋಗೊಂಬರ್ರಿ.
Two thousand years later.
Guys, ಇದೇ ಇಲ್ಲಿ ಹೊಡೆದಾಟ ಆಗತೈತ್ರಿ. ಹೊಡೆದಾಟ ಹಾಕ್ಯಾಸ್ ಈಗ ಬಡ್ಡಿ ಮಗ ಈಗ ಜಸ್ಟ್ ಸ್ಕೇಟ್ ಬೋರ್ಡ್ ತೊಗೊಂಡು ಇನ್ನ ಓಡ್ ಹೊಂಟ ನೋಡಲ್ ಹೋಗ ಓಡ್ ಯಾಕೆ ಬಿಟ್ರಲ್ಲ. ನಾವು ಮೊದ್ಲ ಲೆಜೆಂಡ್ಸ್ ಹಾಕಿವ್ರಿ ಗೈಸ್, ಸ್ವಾಹ ಅನ್ಸ್ಬಿಡ್ತೀವಿ ನಾವು, ತಡ ಮಾಡೋದಿಲ್ಲ. ಈ ಕಡೆ ಒಂದು ಪೂರ್ತಿ ಸ್ಕ್ವಾಡಿಗೆ ಬಟ್ ಹಾಕಿ ಬಂದ ನೋಡ್ರಿ. ಅದು ಅವ್ರವ್ರ ಕಾರ್ಲೆ ಮೂರ್ ಮಂದಿನ ಹೆಟ್ ಬಂದ್ರಿ. ನಿಮ್ ಮುಂದೆ ಹೇಳ್ತಾನಿ, ಈಗ ಪೂರ್ತಿ ನಾಲ್ಕು ಮಂದಿ ನನ್ನ ಹೊಡ್ಯಾಕ ಐಡಿಯಾ ಹಾಕ್ಯಾರ ಅವ್ರು. ಮೊದ್ಲಕ್ಕೆ ಇಲ್ಲಿಂದ ಎಸ್ಕೇಪ್ ಆಗೋಣ, ಇಲ್ಲ ಅಂದ್ರೆ ನಮ್ದು ಹರಿದ್ ಹನ್ನೆರಡ ಮಾಡ್ತಾರ ಅವ್ರು. ಗೈಸ್, ಆ ಸ್ಕ್ವಾಡ್ ಎಲ್ಲಿ ಹಳ್ಳ ಹಿಡಿ ತಣ್ಣೀರ್ ಕುಡಿತೋ ಗೊತ್ತಿಲ್ಲ. ಇಲ್ಲಿ ಯಪ್ಪ ಬಡ್ಡಿ ಮಗ ಇದ ನೋಡ್ರಿ ಅವ್ರು, ಇದ ಸ್ಕ್ವಾಡ್ ಅದ. ಇವಂಗ ಫಸ್ಟಿಗೆ ಹೆಟ್ ಬನ್ನಿ ಬಡ್ಡಿ ಮಗ. ಸೋನಿಯಾ ಡಿಮಿಟ್ಸ್ ಹಾಕೊಂತ ಏನ್ ಗಾಂಡು ಹೋಗಿ ಕೊಡ್ತಾರೋ ಇಂತಾರ ನನಗ ನನ್ನ ಗೇಮ್ನಾಗ ಬರ್ತಾರನ ತಮ್ಮ ಪ್ಯಾರಾಪಿಲ್ ಐತಿ, ಹರಿದ್ ಹನ್ನೆರಡ ಮಾಡ್ತಾನೆ ಅಂದ್. ಮೊದ್ಲೇಕಿ ಅವ್ನ್ ಪೂರ್ತಿ ಕ್ಲಿಯರ್ ಮಾಡ್ಕೊಂತಾನಿ. ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಹದಿಮೂರು ಕಿಲ್ ಸೋಲೋ ವರ್ಸಸ್ ಸ್ಕ್ವಾಡ್ದಾಗ. ಅದು ಹೀರೋಯಿಕ್ ಫೋರ್ ಸ್ಟಾರ್ನೇ ಅದನ್ರಿ ಗೈಸ್. ಇನ್ ಇಬ್ರು ಅದಾರಿ ಗೈಸ್. ಇವ್ರನ್ನ ಹೆಂಗೋ ಹೆಂಗೋ ಮಾಡ್ರಿ ಹದಿನೈದು ಕಿಲ್ ಜೊತೆ ಬೂಯ್ ಹಾಕತ್ ಬರ್ರಿ ನಮ್ದು. ತಗೋ ಇಸ್ಕಿ ಮಾಕ. ನಾ ಇಬ್ರು ಒಂದೇ ಟೀಮ್ನ್ಯಾರ ಮಾಡಿದ್ರಿ, ಬಟ್ ಬೇರೆ ಬೇರೆ ಟೀಮ್ನ್ಯಾರ ಅವ್ರು. ಹೊಡೆದಾರ ಆಲ್ರೆಡಿ ಕ್ಲಾಸ್ ಒಳಗ ಅವ್ನ ಒಬ್ಬನ್ ಹೊಡೆದ ಬಿಟ್ಟಾನ್ರಿ. ಇನ್ ಲಾಸ್ಟ್ ಒಬ್ಬ ಎನಿಮಿ ಇವ ಒಬ್ಬ ಹೊಡೆದಾನ್ರಿ ಗೈಸ್. ನಾ ನನಗೆ ಈಗ ಕೈ ಕಾಲೆಲ್ಲ ನಡಗತ್ತಾವ್ರಿ, ಯಾಕಂದ್ರ ಸೋಲೋ ವರ್ಸಸ್ ಸ್ಕ್ವಾಡ್ದಾಗ ಹದಿಮೂರು ಕಿಲ್ ಜೊತೆ ಇನ್ನೊಂದು ಒಬ್ಬ ಅದಾನ್ರಿ. ಇವ್ನ್ ಪೂಜಾ ಮಾಡ್ರಿ ಯಪ್ಪ. ಇಂಥ ಟೈಮ್ನಾಗ ಬಾಂಬೆ ಎಲ್ಲೆಲ್ಲರ ಹೊಕ್ಕತ್ತಲ್ಲ ಓದ್ ಇಸ್ಕಿ ಮಾಕ. ತಡಿವಿಕಿತ್ ಮಾವ ನೀನು. ಅಯ್ಯೋ, ಎಂತ ಮಿಡ್ಕಿಟ್ ಹಾಕೋತಾರೋ ನಾನು. ಯಪ್ಪ ಯಪ್ಪ, ಹೆಲ್ತ್ ನೋಡ್ರಿ ಗೈಸ್ ನಂದಲ್ಲಿ. ಇವ್ನ ಅವ್ನ ಹತ್ತು ಹಚ್ಬೇಕದು ನೋಡ ನಾನು. ಅಯ್ಯೋ ತಮ್ಮ, ಅಯ್ಯೋ ತಡಿಲಿ ಅಮ್ಮವ, ತಡಿಲಿ ಅಮ್ಮ, ಸೂಜಿ ಹಾಕಿ ಬಿಡ್ಲಿ, ಕೈ ಮುಗೀತು ನೋಡಿ ನಿಮ್ಮ ಅವನು. ಇಲ್ಲಿ ಮಟ್ಟ ಚಲೋ ಆಗಿ ಲಾಸ್ಟಿಗೆ ಹೇತಿವರಿಗೆ ಅಜ್ಜ ಏನ್ ಮಾಡಕ್ ಬರೋದಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Advance happy new year, bye bye.